ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ ಫ್ರೆಂಡ್ಸ್. ನಾನು ಇವತ್ತು ಬಂದು ಸ್ವಲ್ಪ ತರಕಾರಿ ತರಲಿಕ್ಕೆ ಹೋಗಿದ್ದೆ. ತರಕಾರಿ ರೇಟೆಲ್ಲ ಸ್ವಲ್ಪ ಇಳಿದಿದೆ, ಪರವಾಗಿಲ್ಲ. ಆದರೆ ಬೀನ್ಸ್ ಬಂದು ಮೂವತ್ತು ರೂಪಾಯಿ ಅರ್ಧ ಕೆ ಜಿ ಆಗಿದೆ. ಟೊಮೊಟೊ ಬಂದು ಮೂವತ್ತು ರೂಪಾಯಿ ಆಗಿದೆ. ಮಾಮೂಲಿ ಟೊಮೊಟೊ ಸಿಂಪಲಾಗಿರೋದು ಹದಿನೈದು ರೂಪಾಯಿ, ಚೆನ್ನಾಗಿರೋ ಟೊಮೊಟೊ ಬಂದು ಮೂವತ್ತು ರೂಪಾಯಿ ಆಗೈತೆ. ತರಕಾರಿ ಎಲ್ಲ ತೊಗೊಂಡು ಬಂದ್ವಿ. ಇನ್ನು ನಿತ್ಯ ದಿನನಿತ್ಯ ತಿಂಡಿಗೆಲ್ಲ ತರಕಾರಿ ಬೇಕೇ ಬೇಕು ಬೆಳಗ್ಗೆ ಟೈಮು. ಮತ್ತು ಈ ಒಂದು ಅವರೆಕಾಯಿ ಸೀಸನಲ್ಲ, ಆದರೂ ಅವರೆಕಾಯಿ ಇದಿದೆ. ಅಂದರೆ ಇದೆಲ್ಲ ಫಾರಮ್ ಅವರೆಕಾಯಿ, ನಾಟಿ ಅವರೆಕಾಯಿ ಅಲ್ಲ, ಫಾರಮ್ ಅವರೆಕಾಯಿ ಮೂವತ್ತು ರೂಪಾಯಿ ಕೆ ಜಿ ಆಗಿದೆ. ನಾನೊಂದು ಕೆ ಜಿ ತೊಗೊಬಂದೆ. ಅಂದರೆ ಸಾಂಬಾರು ಮಾಡಲಿಕ್ಕಿಲ್ಲ, ಟೇಸ್ಟ್ ಇರಲ್ಲ ಅಂತ ಬಾತು ಮತ್ತು ಉಪ್ಪಿಟ್ಟಿಗೆಲ್ಲ ಹಾಕ್ಕೊಂಡು ಮಾಡ್ಕೊತೀನಿ. ತೊಗೊಂಡು ಎಲ್ಲನೂ ಕ್ಲೀನ್ ಮಾಡಿ ಒಂದೆಲ್ಲ ಇದರಲ್ಲಿ ಇಟ್ಕೊಂಡ್ಬಿಡ್ತೀನಿ, ಸ್ಟೋರ್ ಮಾಡಿ ಇಟ್ಕೊತೀನಿ. ನನಗೆ ಒಂದು ಹದಿನೈದು ದಿನ ಮಟ್ಟಕ್ಕೆ ಬರುತ್ತೆ. ಒಂದು ಅರ್ಧ ಅರ್ಧ ಕೆ ಜಿ, ಕಾಲು ಕೆ ಜಿ ತೊಗೊಂಡು ಬಂದಿದ್ದೀನಿ. ಹದಿನೈದು ದಿನ ಅಂತೂ ಪಕ್ಕ ಬರುತ್ತೆ, ಸಾಕಷ್ಟೇ ನಾನು ತೊಗೊಳೋದು. ಬದನೆಕಾಯಿ ಒಂದು ತೊಗೊಬರಲಿಲ್ಲ. ಬದನೆಕಾಯಿ ಸೆ ಆಲ್ಮೋಸ್ಟ್ ಎಲ್ಲ ಹುಳ ಆಗಿದೆ ಅಲ್ಲ, ಯಾವುದೂ ಸಿಗ್ತಾಯಿಲ್ಲ ಬದನೆಕಾಯಿ. ಕ್ಯಾರೆಟ್ ಬಂದು ಕಾಲು ಕೆ ಜಿ ಇಪ್ಪತ್ತು ರೂಪಾಯಿ ಆಗಿದೆ. ಎಲ್ಲನೂ ನೀಟಾಗಿ ಇವಾಗ ಇದು ಮಾಡಿಟ್ಬಿಡ್ತೀನಿ, ಬಾಕ್ಸ್ಗಳಿಗೆಲ್ಲ ಹಾಕಿಟ್ಟಿರ್ತೀನಿ. ಫ್ರೆಂಡ್ಸ್, ನಾನೆಲ್ಲ ಅದಕ್ಕೂ ಒಂಥರ ಈ ಥರ ಬುಟ್ಟಿಗಳನ್ನ ಇಟ್ಕೊಂಡಿದ್ದೀನಿ ನೋಡಿ ಈ ಥರ. ನಾನು ಇದು ಬಂದು ಇದ್ರಲ್ಲಿ ತೊಗೊಂಡು ಬಂದಿದ್ದು ನಾಲ್ಕು ಬುಟ್ಟಿ ಇತ್ತು. ಆಯ್ತು ತಂದು ಇಟ್ಕೊಂಡು ಇದು ತಂದು ಅಲ್ಲಿ ಒಂದು ಆರು ತಿಂಗಳಾಯಿತು. ಇದರಲ್ಲೆಲ್ಲ ಸ್ಟೋರ್ ಮಾಡಿ ಇಟ್ಕೊತೀನಿ ನಾನು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಏನೂ ಹಾಳಾಗಲ್ಲ. ಹಾಕ್ಕೊಂಡು ನಾಲ್ಕು ಪೀಸ್ ಇದೆ, ಇನ್ನೂ ತುಂಬ ಇದೆ. ಆಲ್ಮೋಸ್ಟ್ ಎಲ್ಲ ಮೇಲೆ ತೆಗೆದು ಇಟ್ಕೊಂಡಿದ್ದೀನಿ, ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ಈ ಥರ ಬಾಕ್ಸ್ಗಳು ಇಟ್ಕೊಂಡಿದ್ದೀನಿ. ಇವಾಗ ಬಂದು ನಾನು ಒಂದು ಟ್ರಾ ಎಲ್ಲದಕ್ಕೂ ಟೊಮೊಟೊ ಹಣ್ಣು, ಹಾಗೆ ಬೀಟ್ರೂಟ್ ಒಂದು ಅರ್ಧ ಕೆ ಜಿ ತೊಗೊಂಡು ಬಂದಿದ್ದೆ. ಇಷ್ಟ ಆಗಿದೆ. ಒಂದು ಇದು ಬುಟ್ಟಿ ಸಮೇತ, ಇದು ಕವರ್ ಸಮೇತ ಇಟ್ಕೊತೀನಿ ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿನ, ಯಾಕಂದರೆ ಸ್ವಲ್ಪ ಒಣಗ್ದಂಗೆ ಆಗುತ್ತೆ. ಅಂದರೆ ನಾನು ಇದು ಬೇಗ ಖಾಲಿ ಮಾಡ್ತೀನಿ. ಶುಂಠಿ ಸ್ವಲ್ಪ ತೊಳ್ಕೊಬೇಕು, ತೊಳೆದ್ಬಿಟ್ಟಿಡ್ತೀನಿ. ಫ್ರೆಂಡ್ಸ್, ಎಲ್ಲನೂ ಹಾಕ್ಕೊಂಡು ಇದೊಂದಕ್ಕೆ ಹಾಕ್ಕೊಂಡಿದ್ದೀನಿ. ಇಲ್ಲೊಂದು ಇದು ಮಾಡಿ ಇಟ್ಕೊಂಡಿದ್ದೀನಿ. ತರಕಾರಿ, ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ, ಇದು ಇನ್ನೆಲ್ಲ ಸ್ಟಾಕ್ ಎಲ್ಲ ಇದೆ. ಇದೊಂದನ್ನು ಬಂದು ಎಳ್ದು ಈಗ ಎಲ್ಲ ಎಳೆದ್ಬಿಟ್ಟು ಇಟ್ಕೊತೀನಿ. ಹಾಕ್ಕೊಂಡು ಇದೆಲ್ಲ ಹಳೇದು ನೀಟಾಗೆಲ್ಲ ಎಳೆದು ವಾಶ್ ಮಾಡಿ ನೀಟಾಗಿ ಒಂದು ಬಾಕ್ಸ್ಗೆ ಹಾಕಿಟ್ರೆ ಒಂದು ವಾರ ಗಂಟ ಏನೂ ಆಗೋಲ್ಲ. ಫ್ರಿಜ್ಜಲ್ಲಿಟ್ಟರೆ ಇಟ್ಕೊತೀನಿ. ಮತ್ತು ಹಾಗೆ ಇದನ್ನೊಂದು ಕವರ್ಗೆ ಹಾಕಿಟ್ಬಿಡೋಣ, ಸೇಫಾಗಿರುತ್ತೆ. ಇದು ಬೇಗ ಸಾಂಬಾರು ಮಾಡ್ಕೊತೀನಿ, ಈಗ ಇದು ಮಾಡ್ಕೊಳ್ಳಲ್ಲ. ಇವತ್ತು ನನ್ನ ತರಕಾರಿ ಶಾಪಿಂಗ್ ಆಯಿತು.
ಏನಿಲ್ದವರು ಮನೇಲಿ ನಿಂಬೆಹಣ್ಣು ಇರಬೇಕು, ಯಾವಾಗಲೂ ಮನೇಲಿ ನಿಂಬೆಹಣ್ಣು ಇರುತ್ತೆ. ಹಾಗೆ ಒಂದು ನಿಂಬೆಹಣ್ಣು ತೊಗೊಂಡು ಬಂದೆ ಒಂದು ಐದು. ಫ್ರೆಂಡ್ಸ್, ಇಷ್ಟು ಇದಿಷ್ಟನ್ನು ನೀಟಾಗಿ ಫ್ರಿಜ್ಜಲ್ಲಿ ಜೋಡಿಸಿಟ್ಬಿಡ್ತೀನಿ. ನನಗೆ ಒಂದು ಹತ್ತು ದಿನಕ್ಕವರೆಗೂ ತಲೆ ಬಿಸಿ ಇರಲ್ಲ. Okay friends, bye.